ಅದನ್ನು ಅಂಟದಂತೆ ನೋಡಬೇಕು ಎಂಬ ಸಂದೇಶವನ್ನ ತಾಯಿ ನಮಗೆ ನೀಡ್ತಾ ಇದ್ದಾರೆ. ಹಾಗೆ ತಾಯಿ ವೀಣೆಯನ್ನ ಹಿಡಿದಿದ್ದಾರೆ. ಈ ವೀಣೆಯ ಆಕೆಯ ಕೈಗಳಲ್ಲಿ ನಾವು ಪುಸ್ತಕವನ್ನ ನೋಡ್ತೇವೆ. ಕೈಯಲ್ಲಿ ಜಪಮಾಲೆ ಇರುತ್ತೆ. ಇದು ಸಾಧನೆಯ ಸಂಕೇತವನ್ನ ನೀಡುತ್ತೆ. ಹಾಗೆ ನಾಲ್ಕನೇ ಕೈಯಲ್ಲಿ ಆಕೆ ಅಭಯವನ್ನ ತೋರಿಸಿ ಜ್ಞಾನವಂತರನ್ನ ಕಾಪಾಡಿಕೊಳ್ಳುತ್ತೇನೆ ಎಂಬ ಸಂದೇಶವನ್ನ ನಮಗೆ ನೀಡ್ತಾ ಇದ್ದಾಳೆ. ಹಾಗೆ ಆಕೆಯ ವಾಹನ ಹಂಸ ಮತ್ತು ನವಿಲು. ಹಂಸ ನೀರು ಮತ್ತು ಹಾಲಿನ ಆ ಬೆರಕೆಯಲ್ಲಿ ತಾಯಿ ಹಾಲನ್ನ ಸೇವಿಸಿ ನೀರನ್ನ ಬದಿಗಿಡುತ್ತೆ. ಅಂದ್ರೆ ನಾವು ಕೂಡ ಒಳ್ಳೆಯ ವಿಚಾರವನ್ನ ತೆಗೆದುಕೊಂಡು ನೀಡುತ್ತೆ. ಹಾಗೆ ಗರಿಗಳುಳ್ಳ ನವಿಲುಗಳು. ಈ ಲೋಕದಲ್ಲಿ ವಿಚಿತ್ರ ಜನಗಳು ಇರುತ್ತಾರೆ. ಅಂತಹ ಬಣ್ಣ ಬಣ್ಣದ ವೇಷಭೂಷಣದ ಜನರ ನಡುವೆ ನಾವು ಹೇಗಿರಬೇಕು? ಸೋದರ ಭಾವದಿಂದ, ಐಕ್ಯತೆಯಿಂದ ಇರಬೇಕು ಎಂಬ ರಾತ್ರಿಯ ದುರ್ಗೆಯರಿಗೆ ಬಹಳಷ್ಟು ಪುರಾಣದಲ್ಲಿ ಅನೇಕ ಹೆಸರುಗಳನ್ನ ನಾವು ಕಾಣ್ತೇವೆ. ಅದು ಏನಪ್ಪಾ ಅಂದ್ರೆ, ಆ ದುರ್ಗಾ ಸಪ್ತಶತಿ ಇರ್ಬೋದು, ಕಾಳಿಕಾ ಪುರಾಣ ಇರ್ಬೋದು, ಅಗ್ನಿ ಪುರಾಣ ಇರ್ಬೋದು, ಹಾಗೆ ಭವಿಷ್ಯ ಪುರಾಣದಲ್ಲಿ ಅನೇಕ ಹೆಸರುಗಳು ಆಕೆಗೆ ಇರ್ತವೆ. ಈ ನಮ್ಮ ಆಶ್ವಯುಜ ಶುದ್ಧ ಮಹಾನವಮಿಯಂದು ಪ್ರೀತಿಯನ್ನು ಹರಸಿ ಬಾಲಕರು ಮನೆ ಮನೆಗೆ ಬಂದು ಕುಣಿದು ನಲಿದಾಡುವ ಹಬ್ಬ ಯಾವುದು ಅಂದ್ರೆ ಅದು ನಾಡ ಹಬ್ಬ, ಅದು ದಸರಾ ಹಬ್ಬ, ನವರಾತ್ರಿ. ವಿಷಯವನ್ನ ಮಾತನಾಡಬೇಕು ಅಂತ ಹೇಳಿದ್ರೆ ಅದರ ಬಗ್ಗೆ ಅಧ್ಯಯನ ಮಾಡುವುದು ನನ್ನ ಧರ್ಮ. ಹಾಗಿರುವಾಗ ನನಗೆ ಕದ್ರಿ ನವನೀತ ಶೆಟ್ಟಿ ಬರೆದಂತಹ ಶ್ರೀದೇವಿ ನವರಾತ್ರಿ ಚರಿತಾಮೃತ, ಶ್ರೀದೇವಿಯ ವಿಷಯಕೋಶ ಎಂಬ ಒಂದು ಪುಸ್ತಕ ಮಾಡಿದ್ದಾರೆ. ಪುಸ್ತಕವನ್ನು ಬಹಳಷ್ಟು ವಿಷಯಗಳು ನಮಗೆ ತಿಳಿಯಬೇಕು ಎನ್ನುವ ಉದ್ದೇಶದಿಂದ. ಅದರಿಂದ ನೀವು ಓದಬೇಕು. ಯಾಕಂದ್ರೆ ನಮಗೆ ಕೊಡುವಂತಹ ಕಾಲಾವಕಾಶದಲ್ಲಿ ನಮಗೆ ಎಲ್ಲಾ ವಿಷಯಗಳನ್ನು ಮಾತನಾಡಲಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ನೀವು ಓದಿ ನಮ್ಮ ಮುಂದಿನ ಆ ಒಂದು ಪೀಳಿಗೆಗೆ ತಿಳಿಯುವಂತಹ ಕೆಲಸದಲ್ಲಿ ದೇವರ ನಾಮಗಳು ಯಾವುದು ಅಂದ್ರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡಿನಿ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳಿಕಾ ಪುರಾಣದಲ್ಲಿ ದುರ್ಗಾ, ಆರ್ಯ, ಭಗವತಿ, ಕುಮಾರಿ, ಅಂಬಿಕಾ, ಮಹಿಷಮರ್ದಿನಿ, ಚಂಡಿಕಾ, ಸರಸ್ವತಿ, ಚಂಡನಾಯಕಿ, ಚಂದ್ರ, ಚಂದ್ರಾವತಿ, ಚಂದ್ರರೂಪ, ಅತಿ ಚಂಡಿಕೆ, ಉಗ್ರ ಚಂಡಿಕೆ ಎಂಬ ಹೆಸರನ್ನ ಆಕೆ ಪಡೆದಿದ್ದಾಳೆ. ಹಾಗೆ ನಮ್ಮ ಭವಿಷ್ಯ ಪುರಾಣದಲ್ಲಿ ಮಹಾಲಕ್ಷ್ಮಿ, ನಂದ, ದುರ್ಗಾ ಸಪ್ತಶತಿಯ ದೇವಿಯನ್ನ ಆರಾಧಿಸ್ತೇವೆ. ಆದ್ರಿಂದ ಶೈಲಪುತ್ರಿ ಈಕೆ ಯಾರು ಎಂಬ ಒಂದು ಕತೆ. ಶೈಲಪುತ್ರಿ ಯಾರು ಅಂದ್ರೆ ನಮ್ಮ ದಕ್ಷ ಮಹಾಪ್ರಜಾಪತಿ ಅವನ ಮಗಳು ದಾಕ್ಷಾಯಿಣಿ ಸತಿಯಾಗಿರ್ತಾಳೆ. ಆಕೆ ಮದುವೆ ಆಗಿರ್ತಾಳೆ. ಆದ್ರೆ ಶಿವನ ಹತ್ರ ಆ ದಕ್ಷ ಪ್ರಜಾಪತಿಗೆ ಅಷ್ಟು ಸಂದರ್ಭದಲ್ಲಿ ತಾಯಿಯ ಪ್ರೀತಿಯ ಹೊರತು ಆಕೆಗೆ ಯಾರ ಪ್ರೀತಿಯಲ್ಲಿ ದೊರಕುವುದಿಲ್ಲ. ಎಲ್ಲರೂ ಅವಳನ್ನ ಅವಮಾನಿಸ್ತಾರೆ. ತನಗೆ ಅವಮಾನ ಆದರೆ ಪರವಾಗಿಲ್ಲ, ಆದ್ರೆ ತನ್ನ ಪತಿಯನ್ನ ಅಲ್ಲಿ ತಂದೆ ಅವಮಾನಿಸಿದಂತ ಸಂದರ್ಭದಲ್ಲಿ ಅವಳಿಗೆ ತುಂಬಾ ಸಿಟ್ಟು ಬಂದು.